ಅಲ್ರಿ, ಮಕ್ಕಳ ಮಾತನ್ನ ನಂಬಂಗಿಲ್ಲ ಅಂದ್ರ ಹೆಂಗ್ ನಿಮ್ದು?
ಮಕ್ಕಳ ಮಾತು ಕಟ್ಕೊಂಡು ನಮ್ಮ ತಮ್ಮನ ಜೊತೆ ನಮ್ಮ ತಂಗಿ ಜೊತೆ ಜಗಳ ತೆಗಿಯಕ್ಕೆ ಹೊಕ್ಕಿನ್ ಬಾ. ಇವ್ರು ಕರೆ ಹೇಳ್ತಾರ ಅನ್ನೋದು ಏನು?
ಅಲ್ಲ ರೀ, ನಮ್ಮ ಮಕ್ಕಳವ್ರು ಅವ್ರ ಎಂದರ ಸುಳ್ಳು ಹೇಳದ್ದು ನೋಡಿ ನೀನು? ನಾ ಎಂದರ ಸುಳ್ಳು ಹೇಳಕ್ ಕಲ್ಸೇನೇನ?
ನಿನ್ಗೇನು ಗೊತ್ತೈತ್ಲೆ ಪಾರಿ? ಇಂಥ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ತೆಗದ್ನಿ ಅಂದ್ರ ಮನಿ ಇಬ್ಬಾಗ ಆಗ್ಬಿಡ್ತತಿ. ಮನಿಗೆ ಹಿರೇ ಮಗ, ಹಿರೇ ಮಗ ಅಂದ್ರ ತಂದೆ ಸ್ಥಾನದಾಗ ಇರ್ತಾನಂತ. ನಮ್ಮ ತಮ್ಮರೆಲ್ಲರೂ ನನ್ನ ತಂದೆ ಸ್ಥಾನದಾಗ ಇಟ್ಟು ನೋಡ್ತಾರ. ಅಂತದ್ರಾಗ ನಾ ಹೋಗಿ ನಮ್ಮ ತಮ್ಮರ ಜೊತೆ ಜಗಳ ತೆಗಿಲೇನ?
ಹಂಗಾದ್ರ ಇವತ್ತ ನಾನು ಹೋಗಿ ನಿಮ್ಮ ತಮ್ಮನ ಮಕ್ಕಳನ್ನ ಬಡಿತೀನಿ. ಆ ಸುಮ್ ಇರ್ತಾನ ನೋಡುನು.
ಏ, ನಮ್ಮ ತಮ್ಮನ ಮಕ್ಕಳು ನೀ ಯಾಕೆ ಬಡಿತಿಲೇ?
ಹಂಗಾರ ನನ್ನ ಮಕ್ಕಳನ್ನ ಅವ್ರು ಯಾಕೆ ಬಡಿತಾರಪ್ಪ? ಎಲ್ಲಾನು ಸಹಿಸ್ಕೊಂಡ್ ಹೋಗೀನಿ. ನನ್ನ ಮಕ್ಕಳನ್ನ ಬಡದ್ರಂಕ್ರು ಒಟ್ಟ ಸಹಿಸ್ಕೊಳಕ್ ಹೋಗಂಗಿಲ್ಲ ನಾನು. ಯಾಕ ನಾನು ಎದಿ ಹಾಲು ಕುಡಿಸಿ ಬೆಳ್ಸೀನಿ. ನಂದು ತಾಯಿ ಕಳ್ಳು ಚೊರ್ರ ಅನ್ನಕತ್ತತಿ. ನಾ ಇವತ್ತು ಹೋಗಿ ಕೇಳತ್ತೀನಿ, ನೀ ಕೇಳಿಕಂದ್ರುನು.
ಪಾರಿ, ನಾನು ಮನೆಗೆ ಹಿರೇ ಮಗ, ನೀನು ಹಿರೇ ಸೊಸಿ. ಮನ್ಯಾಗ ನಾವೇ ಇಬ್ರು ಹಿಂಗೆ ಸಣ್ಣ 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 ವಿಷಯಕ್ಕೆ ಹಿಂಗತಿ ಜಗಳ ತೆಗೆದ್ಬಿಟ್ರ ಮನ್ಯಾಗ ಅವು ಸರಿ ಅನ್ಸಂಗಿಲ್ಲ ಪಾರಿ. ಹೋಗ್ಲಿ ಬಿಡು, ಮತ್ತು ಹಿಂಗ ಯಾವಾಗರ ಮಾಡಿದ್ರಂದ್ರ ಆವಾಗ ಮಾತಾಡಕ್ ಬರ್ತೈತಿ. ಇಲ್ಲಿಗೆ ಮುಗಿಸ್ಬಿಡು ಇದನ್ನ.
ಹೆಂಗ ಮುಗಿಸ್ಲಿ ನಾನು? ಅಲ್ಲ, ನನ್ನ ಮಕ್ಕಳಿಗೆ 3 ಹೊತ್ತು ಊಟ ಹಾಕಿಲ್ಲ ಇವ್ರು, ನಿಮ್ ತಮ್ಮನ್ ಹೆಂಡ್ರು. ಯಾಕ ನಾನು ಇವ್ರು ಮಕ್ಕಳನ್ನ ಬಿಟ್ಟು ತವ್ರ ಮನೆಗೆ ಹೋಗಿರ್ತಾರಲ್ಲ, ನನ್ನ ಮಕ್ಕಳಕ್ಕಿಂತ ಹೆಚ್ಚು ನೋಡ್ಕೊಂತೀನಿ. ಮತ್ತ ನಾ ಬಿಟ್ಟು ಹೋದಾಗ ನನ್ನ ಮಕ್ಕಳು ನೋಡ್ಕೊಳಕ್ ಆಗಂಗಿಲ್ಲ ಇವರಿಗೆ, ಪುಬ್ನೇರಿಗೆ. ಮತ್ತೆ ನಮ್ಮ ಮುಂದೆ ಎಷ್ಟು ಚಂದ ಯಾಕ ಯಾಕ ಅಂತ ಮಾತಾಡ್ತಾರೆ ಇವರು. ನಾ ಇವತ್ತು ಕೇಳೇ ಬಿಡ್ತೀನಿ, ನಾ ನಿನ್ನ ಮಾತನ್ನು ಕೇಳಂಗಿಲ್ಲ. ಅದು ಹೆಂಗ ನನ್ನ ಮಕ್ಕಳನ್ನ ಹಿಂಗತಿ ಬಡದ್ರು ನೋಡ್ತೀನಿ. ನಾಳೆ ಏನ್ ಕಿನ್ನಾರ ಬಡದ್ರೊಳಗ ಎಲ್ಲಾರ ಬಡದು ಆಯ್ಮಿಟ್ಟಿ ಬಡದು ಏನಾರ ಮಾಡಿದ್ರಂದ್ರ ಇವ್ರ ಹೆಣಕ್ ಹೋಗೋಣ ನಾವು. ನನಗೂ ಆಡಿನ ಮಲ್ಲಿಗತೆ ಎರಡು ಮಕ್ಕಳದಾವು. ನನ್ನ ಎರಡು ಮಕ್ಕಳು ನನ್ನ ಕಣ್ಣಿದ್ದಂಗ. ನಾ ಎಂತ ಕಷ್ಟ ಬರ್ಲಿ ಎಂತದ ಬರ್ಲಿ ಸಹಿಸ್ಕೊಂತೀನಿ. ನನ್ನ ಮಕ್ಕಳಿಗೆ ಏನಾರ ಮಾಡಿದ್ರ ನಾ ಒಟ್ಟ ಸಹಿಸ್ಕೊಳಂಗಿಲ್ಲ ನೋಡು. ಮತ್ತ ಅಲ್ರಿ, ನಿಮ್ಮವ್ಗ ಇವು ಮೊಮ್ಮಕ್ಕಳಲ್ಲನ? ಹೆಣ್ಮಕ್ಳು ಮಕ್ಕಳು ಅಷ್ಟ ಮೊಮ್ಮಕ್ಕಳನ?
ಹಂಗ್ಯಾಕಂತಿಲ್ಲ ಪಾರಿ, ನಮ್ಮವ್ವ ಯಾರಿಗೂ ಭೇದ ಭಾವ ಮಾಡಂಗಿಲ್ಲ. ಸುಮ್ಮನೆ ಬಾಯಿ ತಂತೆ ಮಾತಾಡಕ್ ಹೋಗ್ಬೇಡ.
ನಂದು ಎಲಬಿಲ್ ನಾಲಿಗೆ ಅಂತೇಳಿ ನಾ ಯಾವತ್ತಲೂ ಮಾತಾಡಕ್ ಹೋಗಂಗಿಲ್ಲ. ಮಾತಾಡ್ಬೇಕಾದ್ರ 10 ಸಲ ಯೋಚನೆ ಮಾಡಿ ಮಾತಾಡ್ತೀನಿ. ಈ ಮನೆಯನ್ನಾರು ನೀನಿದ್ದಾಗ ಒಂಥರ ಇರ್ತಾರ, ನೀ ಮುಂದಕ್ಕೆ ಹೋಗೋಣ ಒಂಥರ ಇರ್ತಾರ. ಅದು ನಿನಗೆ ಗೊತ್ತೈತನ? ಆದ್ರೂ ನಾವು ಹೊಂದ್ಕೊಂಡ್ ಹೊಂಟಿವಿ ಇಲ್ಲ. ನಿಮ್ ತಮ್ಮನ್ ಹೆಂಡ್ರು ನಿಮ್ ತಮ್ಮಾರು ಹೆಂಗದಾರ ಗೊತ್ತೈತನ? ನಿಮ್ ತಮ್ಮಾರು ಹೆಂಡ್ರ ಕೈಯಾಗ ತವ್ರ ಮನಿ ಹೋಮ್ದಾರ ರೊಕ್ಕ ಕೊಟ್ಟು ಕಳಿಸ್ತಾರ. ಅದ ರೊಕ್ಕದಾಗ ಸೀರಿ ಜಂಪರು ಎಲ್ಲಾ ತಗೊಂಡು ಬಂಗಾರ ಪಂಗಾರ ಮಾಡಿಸಿ ಹಾಕೊಂಡಾರ. ನಾ ಅದಕ್ಕರ ತುಟಕ್ ಪಿಟಕ್ ಅನ್ನೇನ? ಇಲ್ಲ ಹೌದಿಲ್ಲ.
ನಮ್ಮ ತಮ್ಮಾರು ರೊಕ್ಕ ಕೊಟ್ಟಿದ್ ನೀ ಏನು ನೋಡಿ ಅನ್ಲೇ? ಅವ್ರಿಗೆ ಎಲ್ಲಿದ್ದ ರೊಕ್ಕ ಬರ್ಬೇಕು? ಎಲ್ಲ ಹಿರೇತನ ನಾನ ಮಾಡ್ತೀನಿ ಇಲ್ಲ.
ಅಯ್ಯ, ನಿನ್ ಹಿರೇತನ ನನಗ್ ಗೊತ್ತಿಲ್ಲನ? ನಿನಗ ತಮ್ಗಳ ಮ್ಯಾಗ ಮಮಕಾರ ಉಕ್ಕಿ ಉಕ್ಕಿ ಹರಿಯಾಕತತಿ. ಅದಕ್ಕ ನಿನ್ ಕಣ್ಣಿಗೆ ಪೊರೆ ಬಂದತಿ, ಪ್ರೀತಿ ಅನ್ನೋ ಪೊರೆ. ಅದಕ್ಕ ಅವ್ರ ಏನ್ ಕಿತ್ಬಿ ಮಾಡಿದ್ರು ನಿನ್ ಕಣ್ಣು ಕಾಣವಲ್ದು. ನಿಮ್ ತಮ್ಮಾರ ಏನೇನ್ ಕಿತ್ಬಿ ಮಾಡ್ತಾರ ಅನ್ನೋದು ಹೇಳ್ತೀನಿ ಕೇಳು. ರಾತ್ರಿ ನೀರ್ ಹಾಸಾಕ ಮತ್ತ ಈ ರಾಶಿ ಪಾಶಿ ಮಾಡಿಟ್ಟಿರ್ತೀವಲ್ಲ ಹೊಲ್ದಾಗ ಏನಾರ, ಅದನ್ನ ಏನ್ ಮಾಡ್ತಾರ ಗೊತ್ತನ? ಒಂದು ಚೀಲ ಚೀಲ ಗಂಟ್ಲೆ ತುಂಬಿ ಆ ರಾತ್ರಿನ ಮಾಡ್ತಾರಂತ ನೋಡು.
ಅವ ಯಾ ನನ್ನ ಮಗ ಹೇಳಿದ್ನಲ್ಲೇ ನಿನಗ?
ಇನ್ನೊಬ್ರು ಯಾರು ಇಲ್ಲಪ್ಪ, ನಿಮ್ಮ ಅತ್ತಿ ಮಗ ಅದ ನೋಡು ಮಂಜ, ಅವನೇ ಹೇಳಿದ.
ಹಾ, ಮಂಜಾಗ ಹೆಂಗೆ ಗೊತ್ತಂತ?
ಮತ್ತ ಅವ್ರು ಹೊಲ ನಮ್ಮ ಹೊಲ ಅಲ್ಲೇ ಮಗ್ಲ ಮಗ್ಲ ಅದಾವ ಇಲ್ಲ. ಆತ ರಾತ್ರಿ ಏನ ತಂಬ್ರಿಗೆ ತಗೊಂಬಂತಂತ ಅವಂಗ ಎದ್ದು ತಂಬ್ರಿಗೆ ತಗೊಂಡು ಹೋಗಿದ್ನಂತ. ಹೋದಾಗ ಆ ಚೀಲ ತುಂಬಿ ತುಂಬಿ ಆ ಶೇಟ್ ಅದಾನಲ್ಲ, ಆ ಶೇಟಿಗೆ ಮಾರಕತ್ತಿದ್ನಂತ. ಇವ ಅದಾನಲ್ಲ, ಅದನ್ನು ನೋಡಿ ಆ ಹಿಂಗತಿ ಮಾಡ್ತಾರಲ್ಲ ಇವ್ರು ಅಂತೇಳಿ ಫೋಟೋ ತಕ್ಕೊಂಬಂದಾನ, ನನಗ್ ತೋರ್ಸಿದ. ನಿಮ್ಮ ಮಾವ ತೋರ್ಸ್ಲಾ ಮಂಜ ಅಂತ ನಾನ್ನೆ. ಒಲಿವ ಮಾವ ಒಟ್ಟ ನಂಬಂಗಿಲ್ಲ, ಮತ್ತ ನನ್ನ ಹಿಡ್ಕೊಂಡು ಪಡ ಪಡ ಬಡ್ದನವ, ನನಗೆ ಎದಕ್ ಬೇಕಂತೇಳಿ ಹೇಳಿದ ಗೊತ್ತಾ ನಿನಗ?
ಆ ನನ್ನ ಮಗ ನನಗೆ ಕನ್ಸ್ತಾನ? ಸುಳ್ಳು ಹೇಳ್ತೀನಿ ನೀನು. ಇವತ್ತು ಕೇಳ್ಯಾ ಮಂಜನ್ನ?
ಅಯ್ಯ ಕೇಳ ಹೋಗು, ನಾ ಯಾಕೆ ಸುಳ್ಳು ಹೇಳಿ? ಸುಳ್ಳು ಹೇಳಿದ್ರೆ ಏನಾರ ಲಾಭ ಐತ ನನಗ? ನೀವು ಇವತ್ತೊಟ್ಟ ಸುಮ್ಮಿದ್ ಬಿಡ್ರಿ, ನಾ ಹೇಳ್ತೀನಿ ನೋಡು. ನಾ ಹೋಗಿ ಕೇಳಕ್ಕೆ ನನ್ನ ಮಕ್ಕಳನ್ನ ಹೆಂಗ್ ಬಡದ್ರು ಅವ್ರು ಅಂತೇಳಿ. ಬರೀ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಅನ್ಕೊಂಡು ಅನ್ಕೊಂಡು ಸಾಕಾಗ್ ಹೋಗಿತ್ ನನಗ.
ಏನಾರ ಮಾಡ್ಕೊಂಡು ಹಾಳಾಗ ಹೋಗ್ರಪ್ಪ ಮಾರೇ. ನನಗೆ ನೀ ಹೇಳಿದ್ದು ಕೇಳಿನ ಅರ್ಧ ತಲೆ ಗಿರ್ರ ಅಂತ ತಿರ್ಗಾಕತ್ತತಿ. ಆ ಮಂಜನ್ ಹುಡುಕ್ತೀನಿ, ಎಲ್ಲದಾನ ಏನ.
ತಡಿ ಇಲ್ಲಿ ಒಂದ್ ವಿಷಯ. ಆ ಮಂಜಾಗ ಹೋಗಿ ಹಂಗ ಕೇಳಕ್ ಹೋಗ್ಬೇಡ. ಮೊನ್ನೆ ಏನೋ ರೆಕಾರ್ಡ್ ಮಾಡಿದೆ ಅಂತಲ್ಲಿ ಅದನ್ನ ತೋರಿಸು ಅಂತ ಹೇಳು. ತೋರಿಸು ಅಂತ ಹೇಳಿ ಅದನ್ನ ನೋಡಿ ಸುಮ್ಮನೆ ಮನಸ್ನಾಗ ಇಟ್ಕೋ. ಇಟ್ಕೊಂಡು ಅವನ ಹೆಸರು ಮತ್ತ ನಿಮ್ಮ ಅವನ ಮುಂದ ನಿಮ್ಮ ತಮ್ಮರ ಮುಂದೆ ಹೇಳಕ್ ಹೋಗ್ಬೇಡ. ಮತ್ತ ಅವರು ನಿನಗ ತಿರುವ ಮುರುವ ಮಾಡಿ ಆ ಮಂಜಂದ ತಪ್ಪ ಅನ್ನುವಂಗ ಮಾಡ್ತಾರ ಅವರು. ನೀನು ಅದನ್ನ ಕಂಡಿಡಿಯಾಕಲಿ.
ಸರಿ ಆಯ್ತಳಪ್ಪ ಮಾರೇ, ಏನೇನು ನಡ್ಯಾಕತ್ತತಿ ಏನು ನಮ್ಮ ಮನ್ಯಾಗ ಒಂದು ತಿಳಿಯನ ಒಲ್ದು.
ಮುಗಿಸಿ ಎಷ್ಟೊತ್ತಾಯ್ತಿ ಇನ್ನ? ನಡಿ, ನಿಮ್ಮ ಅಣ್ಣನ ಕರ್ಕೊಂಬರು ನಡಿ.
ನೋಡಿಲ್ಲ ಕೈ ಬಾ ಬ್ಯಾನ ಆಗತೈತಿ. ಇದಕ್ಕೇನಾರ ಹಚ್ಚರ ಹಚ್ಚ ನೋಡಿ ಎಷ್ಟೊತ್ತಾತ ನೀನು ಯಾಕಂತ ಕೈ ನೋಡ್ಬೇಯವ ಅಂದ್ರೆ ಬರೀ ಅಪ್ಪನ ಜೊತೆ ಜಗಳ ಮಾಡ್ಕೊಂಡು ನಿಂತೀನಿ ನೀನು.
ಯಾವ್ದಕ್ಕಂತ ಬಡ್ಕೊಲೆ ಯಪ್ಪ, ನಿಮ್ಮ ಅಪ್ಪ ಇತ್ತಂದ್ರ ನಮ್ಮ ಮನೆ ಬರ್ ಹಿಂಗ್ಯಾಕ್ ಆಕಿತ್ತು? ನಡಿ, ಒಂದಿಟ್ಟು ಅರ್ಶನ ತೇದು ಅದಕ್ಕಟ್ಟು ಬೆಣ್ಣಿ ಹಚ್ಚಿ ಹಚ್ಚಿದ್ನಿ ಅಂದ್ರ ಕಡಿಮೆ ಆಕತಿ. ನಡಿಯಪ್ಪ, ಮೊದ್ಲಕ್ಕೂ ನಿಮ್ಮ ಅಣ್ಣನ ಕರ್ಕೊಂಬರು ನಡೀರಯ್ಯಪ್ಪ. ಯಪ್ಪ ಬಾ ಅಳಕ್ ಹೋಗ್ಬೇಡ, ನೋಡಲ್ಲಿ ಮತ್ತ ತಲಿ ಹೇಳ್ತತಿ. ಕಣ್ಣೀರು ಒರ್ಸ್ಕೊಯಪ್ಪ.
ಆತಲ್ಲ.
ಯವ್ವ, ನನಗೆ ಅಂಜಿಕ್ ಬರಾಕತ್ತೈತಿ ಕಾಕ, ಮತ್ತ ನೀವಿಲ್ಲಾರ್ದ ಮತ್ತ ಬಡಿತಾನ. ಬ್ಯಾಡ್ ಬಿಡ್ಬಿ, ಏನು ಅನ್ನಕ್ ಹೋಗ್ಬೇಡ.
ನಾ ಇರು ಮಟ ನೀ ತಲೆ ಕೆಡಿಸ್ಕೋಬೇಡ, ಒಂದಿಟ ಸುಮ್ಮಿರು. ಬರ್ಮಪ್ಪ ನಿಂದಿರಿಲ್ಲ ಒಂದಿಟ.
ಹೇಳ್ಬೇನಿ, ಎದಕ್ ಕರೆದ್ರಿ?
ಅಲ್ಲ ಬರ್ಮಪ್ಪ, ಹುಡುಗರ್ನ ಹಂಗ ಬಡಿಯೋದು, ಹಂಗ ತಿಳಿಸಿ ಹೇಳ್ಬೇಕಿಲ್ಲ. ಪಟ್ಟ ತಗೊಂಡ್ ಬಡ್ದಿಯಪ್ಪ ಮೈ ಮ್ಯಾಲೆ ಬಾರಿ ಹಂಗ ಮುಡ್ಯಾವ್. ಆ ಹಿರಿಯ ಹುಡುಗ ಅಂಕ್ರು ಮನಿ ಬರಾಕ್ ನಾಯಕನ್ನಕತ್ತಪ್ಪ, ಅಂಜಿ ಕುಂತು ಬಿಟ್ಟತಿ ಅದು ಗೆಳೆಯನ್ ಮನ್ಯಾಗ.
ನಾನು ಬಡಿತಿದ್ದಿಲ್ವ ಇನ್ನಿ? ಗಣ ಸುಳ್ಳು ಹೇಳಕತ್ರ, ಸಣ್ಣ ಸಣ್ಣ ವಯಸ್ಸಿನ್ಯಾಗ ಎಷ್ಟು ಸುಳ್ಳು ಹೇಳ್ತಾರ ನೋಡಿ ಇವ್ರು ಅಂತೇಳಿ ಸಿಟ್ಟು ಬಂದು ಬಡದ್ ನ್ಯಾಯ.
ನನಗೂ ಹೇಳಿದ್ರಪ್ಪ ನನ್ನ ಮಕ್ಳು, ತಪ್ಪು ಮಾಡಿದಾಗ ಬಡೀರಿ, ನಾ ಬ್ಯಾಡ ಅನ್ನಂಗಿಲ್ಲ. ಸುಮ್ನ ಖಾಲಿ ಉಪ್ರಾಟಿ ಬಡಿತಾರ ನಮ್ಮ ಮಕ್ಕಳನ್ನ. ನೋಡೋದನ್ನ ಮೈಯನ್ ಚರ್ಮ ಆ ಹೊಳಿ ಬಿದ್ದತಪ್ಪ, ಹಂಗತಿ ಬಡ್ದಿರಿ. ಹಿರಿಯ ಹುಡುಗನ ಅಂಕ್ರು ಮನಿಗೆ ಬರಬೇಡ ಅಂತ ಹೇಳಿ ಅಂತ ಆ ಹುಡುಗ ಮನಿ ಬರಾಕ ಅಂಜಕತ್ತತಿ. ಗಣಶಾನೆ ಇದಿ ಬಿಡಪ್ಪ ನೀನು.
ಏನ್ ಬೇವೈನಿ ಹಿಂಗತಿ ಮಾತಾಡಕತ್ತಿ? ಸ್ವತಃ ಮಾಡಿ ಅಣ್ಣನ್ ಮಗ ಅಂತೇಳಿ ಒಂದು ಏಟ್ ಹಾಕಂಗಿಲ್ಲನ?
ತಪ್ಪು ಮಾಡಿದಾಗ ತಿದ್ದುದು ನಮ್ ದೊಡ್ಡರ್ದು ಕರ್ತವ್ಯ ಐತಿ, ನಾ ಬ್ಯಾಡ ಅನ್ನಂಗಿಲ್ಲ. ಆದ್ರ ಖಾಲಿ ಉಪ್ರಾಟಿ ಹಿಂಗತಿ ಬಡಿತಾರ ನ ಬರ್ಮಪ್ಪ.
ಖಾಲಿ ಇದ್ದಾಗ ಏನ್ ಬಡ್ದಿಲ್ಲ ನಮ್ಮ ಅಣ್ಣ. ನಿನ್ನ ಮಕ್ಕಳು ಕಿಜ್ಬಿ ಮಾಡಿದ್ದು ಅದಕ್ಕ ಬೇಷ ಕಡ್ದಾನ. ನನ್ನ ಮಗ ಬರೀ ಒಂದ್ ಸೀಸು ಒಂದ್ ಬುಕ್ಕ ಕೊಡೋ ಅಂದಿದ್ದಕ್ಕ ನಿನ್ನ ಮಗ ಹಾರಾಡಿದ. ಅದಕ್ಕ ನಿಗಿತೀವ್ ನೋಡು, ಏನ್ ಮಾಡುವಂಗದಿ?
ಗಣ ಚಂದ ಹೇಳಕತ್ತಿ ಬಿಡು ಚಿಗವ. ಯಾಕ ನೀನಟ ಹರದ್ ತೆಗ್ದಿ ಮಕ್ಕಳನ್ನ? ನಾವ್ ಬ್ಯಾನಿ ತಿಂದ್ ಹಡ್ದಿಲ್ಲನ? ಅವ್ರ ಬುಕ್ಕ ಅವ್ರ ಹತ್ರ ಇಟ್ಕೊಂಡಾರ. ಏನ ಅವ್ರದ್ದೇನಾರ ಕಸ್ಕೊಳಕ್ ಹೋಗಿದ್ರನ? ಇಲ್ಲಿ ಹೋದಿಲ್ ಚಿಗವ. ನೀನು ತಿಳಿಸಿ ಬುದ್ಧಿ ಹೇಳ್ಬೇಕು ನಿನ್ ಮಕ್ಕಳಿಗೆ. ಅದು ಬಿಟ್ಟು ಆ ಮಕ್ಕಳನ್ನ ನಾವ್ ಇಲ್ಲಾರ್ದಾಗ ಹಿಂಗತಿ ಬಡಿಸಿಯಲ್ಲ ನೀನು ಹಂಗ ಗುಮ್ಮಿ ನೋಡು. ಹಿರಿಯ ಹುಡುಗ ಮನಿ ಬಿಟ್ಟು ಹೊರಗೆ ಹೋಗಿದ್ದು ನಾ ಯಾಕಂತತಿ ಮನಿ ಬರಾಕ ಅಂಜ್ಕೊಂಡು ನೋಡಿಲ್ಲಿ ಈ ಹುಡುಗನ ಯಾ ನಮನಿ ಬಿಡ್ದಿರಿ. ಮತ್ತ ನಿಮ್ ಮಕ್ಕಳನ್ನ ಬಡದ್ರ ಸುಮ್ಮಿರ್ತೀರ ನೀವು?
ಅಯ್ಯ, ನಿನ್ ಮಕ್ಳ ಗತೆ ನನ್ನ ಮಕ್ಳು ಕಿಜ್ಬಿ ಮಾಡಕ್ ಹೋಗಂಗಿಲ್ಲ.
ಹೌದು, ತಮ್ಮ ವಸ್ತುನ ತಾ ಕೇಳಿದ್ರ ಇದು ಕಿತ್ತಿಬಿ ಹೌದಿಲ್ ಚಿಗವ?
ಅಯ್ಯೋ, ತವ್ರ ಮನಿಗೆ ಹೋಗ್ ಬಂದಿಂದ ನಿಂದು ಎರುಂಕಿ ಜಾಸ್ತಿ ಆಗೈತ್ ತಡಿ. ಯವ್ವ ಯವ್ವ, ಬಾ ಬೇ ಇಲ್ಲೇ ನೋಡಲ್ಲೇ ಹೆಂಗ್ ಮಾತಾಡಕತ್ತಾಳ ಅನ್ನಗ ನನಗ ಪಾರಿ.
ಅಲ್ಲ ಚಿಗವ, ನೀನಾರ ಪದ್ಧತನ? ಆ ನನ್ನ ಮಕ್ಕಳ ಕಲಸಂತ ಹೇಳ್ತಿ, ಮೊದ್ಲಕ್ಕೆ ನೀನ ಸುದ್ದಿಲ್ಲ. ಅಣ್ಣನ್ ಹೆಂಡತಿಗೆ ಪಾರಿ ಅಂತ ಕರಿತಿ. ಅಣ್ಣನ್ ಹೆಂಡತಿ ಅಂದ್ರ ಆ ಯಾಣೆ ತಾಯಿ ಇದ್ದಂಗಂತ.
ಮತ್ತೇನ್ ನಡೀತಿ ಮನ್ಯಾಗ? ಏನೋ ಎಬ್ಸಿ ಅಲ್ಲ ಪಾರಿ, ಏನಾತು?
ಏನಿಲ್ರಿ ಅತ್ತಿಯಾರ, ನೋಡ್ರಿ ಹುಡುಗರು ಹೆಂಗ್ ಬಡದಾರ. ನಿರ್ಮಲವನ್ನ ಹಂಗ ದುಗ್ಸ ಅಂತ ಹುಡುಗನ ಕೈ ಕೆತ್ತಿ ರಾಮ ರಗ ತೆಗೀತಿ.
ಯವ್ವ ಯಾಕ ಇಲ್ವಾ, ನಾ ಹಂಗತಿ ದುಗ್ಸಿಲ್ವಾ? ಬಿದ್ದು ಬಂದ್ ಸುಳ್ಳು ಹೇಳಕತ್ತಾನ ನೋಡಿವ.
ಹಡದ ಹೋಗ್ ಗೊತ್ತಿರುತ್ತ ಮಕ್ಕಳು ಎಷ್ಟು ಕರೆ ಹೇಳ್ತಾವು ಎಷ್ಟು ಸುಳ್ಳು ಹೇಳ್ತಾವ ಅಂತೇಳಿ. ನಿನ್ನ ಮಕ್ಳಿಗೆ ಹಿಂಗ ತೆಗಿತ್ತ ಸುಮ್ಮಿರ್ತಿದ್ದೆ ನಿರ್ಮಲವ? ನೀ ತವ್ರ ಮನಿಗೆ ಹೋದಾಗ ನಾನು ನಿನ್ನ ಮಕ್ಕಳನ್ನ ಹಿಂಗ ನೋಡ್ಕೊಂಡಿ ನಾನು. ನೋಡು ಹುಡುಗನ ಕೈ ರಾಮ ರಗ ತೆಗೀತಿ. ಊಟ ಕೊಡ ಅಂದ್ರ ಆ ಬಾಯಿ ಬಂದಂಗ ಬೇದೆ ಅಂತ. ಯಾಕ ನನ್ನ ಮಕ್ಕಳು ನನಗೇನು ಬ್ಯಾಸರ ಆಗಿತ್ತಿಲ್ಲ, ನಾ ಕರ್ಕೊಂಡ ಹೊಂಟಿದ್ನಲ್ಲ. ನೀವ ಬಿಟ್ಟು ಹೋರಿ, ಹೊಲ್ದ ದಗದ ಮಾಡೋರು ಯಾರು ಅಂತೇಳಿ ನನ್ನ ಜೊತೆ ಜಗಳ ಮಾಡಿ ಮಕ್ಕಳನ್ನ ಕಳಿಸ್ಲಿಲ್ಲ.
ಒಂದ್ 4 ದಿನ ತವ್ರ ಮನಿಗೆ ಹೋದ್ರ ಹುಡುಗರನ್ನ ಇಷ್ಟ ಚಂದ ನೋಡ್ಕೊಂಡಿರಿ. ಏನು ಹೆತ್ತು ಹೊಟ್ಟಿಗೆ ಸಂಕಟ ಆಗಂಗಿಲ್ಲ?
ಏನಾತು? ಅವ್ರ ಕಾಕ ಬಡ್ದಾನ್ ಬಿಡು, ಏನ್ ತಪ್ಪಾತು? ತಪ್ಪ ಮಾಡಿರ್ತಾನ, ಅದಕ್ಕೆ ಒಂದ್ ಏಟ್ ಕೊಟ್ಟಿರ್ತಾನ. ಆಕೆ ಯಾರ ಹೊರಗನೇಕೆನ ನಿಮ್ ಚಿಗ ಅವ್ರ ಸಾದ್ರತ್ತಿ ಒಂದ್ ಏಟ್ ಬಡದ್ರೆ ಏನಾಗುತ್ತ?
ಅಯ್ಯೋ ಬಾ ಶಾನಿ ಅದ್ರಿ ಬಿಡ್ರಿ ಅತ್ತಿ. ಇದ ಕೆಲಸ ನಾವ್ ಮಾಡಿದ್ವಿ ಅಂದ್ರ ಒಟ್ಟು ಸುಮ್ಮಿರ್ತಿದ್ರೇನ? ಅವಕ್ಕಂತ ಓಡ್ ಬರ್ತಿದ್ರಿ, ಕಲ್ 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 ಬಾಯ್ ಮಾಡ್ತಿದ್ರಿ. ನಾನು ಮಕ್ಕಳಿಗೆ ಮನೆ ಕಲ್ಸಕ ಬೇಡ ಅನ್ನಂಗಿಲ್ಲ, ಆದ್ರ ಹಿಂಗತಿ ಹೊಡಿತಾರ ನಮ್ಮ ಮಕ್ಕಳನ್ನ. ತಪ್ಪು ಮಾಡಿದಾಗ ಹೊಡೀರಿ, ನಾ ಬೇಡ ಅನ್ನಂಗಿಲ್ಲ. ನೀವು ಮನೆ ಹಿರಿಯರಾಗಿ ಹೆಂಗಿರ್ಬೇಕ್ರಿ ಅತ್ತಿ? ಮೊಮ್ಮಕ್ಕಳನ್ನ ಅವ್ರಪ್ಪ ಅವರು ಬಿಟ್ಟು ಹೋಗ್ಯಾರ ಅಂತೇಳಿ ಚಂದ ನೋಡ್ಕೊಂತಾರ. ಅದು ಬಿಟ್ಟು ಹಾಕಿಕೊಂಡ್ ಗುಮ್ಮಿದ್ರೆ ನೋಡಿಲ್ಲ ಹುಡುಗನ ಮೈ ಹೆಂಗಾಗೈತಿ, ಹತ್ತಗ ಹಸಿರೇ ರೀತಿ, ಬದ್ನಿಕಾಯಿ ಕಂದಂಗ್ ಕಂದೈತಿ. ನೀವ್ ಹಿರಿಯರಾಗಿ ಮನ್ಯಾಗ ಒಟ್ರು ಒಂದ ಸಮ ಅಂತ ತಿಳ್ಕೊಬೇಕು. ಚಿಗವನ್ ಮಕ್ಳಿಗೆ ಒಂಥರ ಮಾಡ್ತೀರಿ, ನಮ್ಮ ಮಕ್ಳಿಗೆ ಒಂಥರ ಮಾಡ್ತೀರಿ, ನಮ್ಗೇನ್ ಗೊತ್ತಾಗಂಗಿಲ್ಲ ಅಂತ ಮಾಡ್ತೀರೇನ?
ಅಲಲಲಲ, ನನಗ ಎದುರು ಮಾತಾಡ್ತೀಯ ಅಲ್ಲೇ ಪಾರಿ? ಆ ನಿಮ್ಮ ಅತ್ತಿಲೇ ನಾನು.
ಇಲ್ಲಂತ ಯಾರು ಹೇಳ್ರಿ? ಹೆತ್ತ ಹೊಟ್ಟೆ ಸಂಕಟ ನಿಮ್ಗೇನ್ ಗೊತ್ತಾಗತ್ತ?
ಹ್ಞೂ ಹೌದು, ನಿನಗ ಸಂಕಟ ಐತಿ. ಆರ್ ಹಡ್ದಾಕಿ ಮುಂದ, ಆ ಯಾರ್ ಹಡ್ದಾಕಿ ನನ್ನ ಮುಂದ ಪಾಠ ಕಲ್ಸಕ್ ಬರ್ತಾಳೆ ಇವಳು ಒಬ್ಬ ಒಬ್ನಿ.
ನಿಮ್ಗ ಪಾಠ ಕಲ್ಸೋಷ್ಟತ್ತಿ ನಾನು ದೊಡ್ಡವಳಲ್ಲ. ಹಾ, ನಾನು ದೊಡ್ಡಕ್ಕೆಂತನೂ ನಿಮ್ಮ ಮುಂದೆ ತೋರ್ಸ್ಕೊಳಕ್ ಬಂದಿಲ್ಲ. ಆದ್ರ ಹುಡುಗರನ್ನ ಸುಮ್ ಸುಮ್ಮನೆ ಹಿಂಗತಿ ಬಡ್ದಿರಲ್ಲ, ಅದಕ್ಕ ನನ್ಗ ಹೊಟ್ಟೆ ಖಾರ ಕಲಸ್ದಂಗ ಆತು. ನೀವಿಷ್ಟೆಲ್ಲ ಹೇಳಾರ. 3 ದಿನ ಆತು ನಂದು ಹಿರೇ ಹುಡುಗ ಮನಿ ಬಿಟ್ಟು ಹೋಗಿ. ಒಮ್ಮೆರ ಹಿರೇ ಹುಡುಗಿ ಎಲ್ಲಿ ಐತಿ ನನ್ನ ಮೊಮ್ಮಗ ಅಂತೇಳಿ ಅದನ್ನ ಕರೆದು ಊಟ ಹಾಕಿದೇನ? ಇಲ್ಲಲ್ಲ, ಅದು ಮನಿ ಬಿಟ್ಟು ಹೋಗ್ಬಿಟ್ಟತೆ, ಅವ್ರ ಗೆಳೆಯನ ಮನ್ಯಾಗ ಐತಿ. ಇನ್ನಾದ್ರೂ ಮನಿ ಬರಾಕ್ ನಾಯಕಂತತಿ ಅಂದಾಕತತಿ. ನೀವು ಬರಮಪ್ಪ ಆ ಮನಿಗೆ ಬಂದಿ ಅಂದ್ರೆ ನೋಡಿ ನಿನ್ನ ಕಾಲ ತಗೋತಿನ್ಲೆ ಅಂತ ಏನಂತ. ನಿಮಗಷ್ಟು ಕ್ಯಾಲ್ ಇತ್ತಂದ್ರ ಆ ಮೊಮ್ಮಕ್ಳು ಹೋದು ಬಂದು ತಿಂದು ಉಂಡು ಅಂತ ಕೇಳ್ತಿದ್ರಿ.
ಮಲ್ಲಿ ಎಲ್ಲಿ ಅದನವ? ಹಿಂತಿನ್ ಚೂ ಬಿಟ್ಟು ನಾಟಕ ಆಡಕತ್ತಾನ ನಾವು ಪಿಸ್ರ ಎಲ್ಲ ಅಲ್ಲಿ ಅವ ಮಲ್ಲ.
ಇದೊಂದ್ ಕಲ್ತ್ ಬಿಟ್ರಿ ನೋಡತ್ತಿ. ಏನಾರ ಒಂದಿಟ ಮನ್ಯಾಗ ಇದಾಗನ ಹಿಂಗತಿ ಮಾತಾಡಿ ಒಟ್ಟದ ಬಾಯಿ ಮುಚ್ಚಿ ಈಗ ಚುಪ್ ಕುಂತ ಬಿಡುದು ಮತ್ತ.
ಯವ್ವ ನಿನಗ ಇದ್ರ ಅನ್ನಕತ್ತಾಳ ನೋಡಿಕಿ ಬೇಷ ಜಾಡ್ ಸೊಮ್ಮೆ.
ಯಾಕ್ರಿ ಚಿಗವ್ರ, ನಮ್ಮ ಮನಿ ವಿಷಯ ನಾ ಮಾತಾಡ್ತೀನಿ, ನಿಮ್ಮ ಮನಿ ವಿಷಯಕ್ಕೆ ಏನಾರ ಬಂದಿನ ನಾನು?
ನಾ ಈ ಮನಿ ಹೆಣ್ಮಗಳದೀನಿ.
ಹೆಣ್ಣು ಮಗಳದಿರಿ ಕರೆ ಐತಿ, ಹೆಣ್ಣು ಮಗಳು ಏನು ಸುಳ್ಳು ಆಗಂಗಿಲ್ಲ. ಆ ಕೊಟ್ಟೆನ್ನು ಕುಲಕ್ ಹೊಡ್ತಂತ. ನೀವು ಒಂದ್ ದಿನ ಗಂಡ ಮನೆಗೆ ಹೋಗಿ ಬಾಯಿ ಮಾಡಿಲ್ಲ, ಆ ಇಲ್ಲಿ ತವ್ರ ಮನೆ ಕುಂತ್ಕೊಂಡು ಹಿಂಗೆಲ್ಲ ಮಾತಾಡ್ತೀರಿ, ನಿಮಗರ ಸರಿ ಅನಸ್ತತನ್ರಿ ಚಿಗವ್ರ?
ಅಯ್ಯೋ ದೇವ್ರ, ನೋಡಯವ್ವ, ಯವ್ವ ನೀ ಇದ್ದಾಗ ನನಗೆ ಹಿಂಗತಿ ಮಾತಾಡ್ತಾರೆ ಯವ್ವ. ನೋಡ್ಬೇ ಯವ್ವ, ಹೆಂಗತಿ ಮಾತಾಡ್ತಾಳ ಪಾರಿ. ಎನ್ನ ನನ್ನ ಪರಿಸ್ಥಿತಿ ಏನ್ರೇ ಎನ್ನ, ನನ್ನ ಜೀವನ ಚಂದಾಗಿತ್ತಂದ್ರ ನಾ ಯಾಕೆ ಇಲ್ಲಿ ಬಂದು ಕುಂದಿರ್ತಿದ್ನಿ ಯಪ್ಪ.
ನನ್ನ ಗಂಡ ಸುದ್ದಿಲ್ಲ ಅಂತೇಳಿ ನಾನು ಇವ್ರ ಮನ್ಯಾಗ ಎರಡು ಮಕ್ಕಳನ್ನ ಕರ್ಕೊಂಬಂದು ಅದೇನಲ್ಲೇ ಯವ್ವ. ಅದಕ್ಕೆ ಇವ್ರು ಮಾತಾಡ್ತಾರೆ ಯವ್ವ. ಯವ್ ಬೇ, ನೀ ಇದ್ರ ಇದ್ದಾಗ ಇಟ್ಟೈತಿ, ನೀ ಮುಂದಕ್ಕೆ ಹೋಗಿಂದ ನನ್ನ ಹಣೆ ಬಾರ್ ಏನೈತ್ರೇ ಯವ್ವ.
ಇದು ವಿಡಿಯೋ ಭಾಳ ಉದ್ದ ಆಕೈತೆ ಅಂತೇಳಿ ಇಲ್ಲಿಗೆ ಸ್ಟಾಪ್ ಮಾಡಾಕತ್ತೀನಿ ರೀ. ಇದನ್ನ ನಾನು ಮತ್ತೆ ನೆಕ್ಸ್ಟ್ ಎಪಿಸೋಡ್ನ್ಯಾಗ ಹಾಕ್ತೇನೆ ರೀ ಈ ವಿಡಿಯೋದ ಮುಂದಿನ ಭಾಗನ. ನೋಡ್ರಿ, ಒಂದು ಕುಟುಂಬ ಒಳಗ ಹೆಂಗೆಂಗೆಲ್ಲ ಇರ್ತಾವು, ಯಾವ್ಯಾವ ಥರ ಜನ ಇರ್ತಾರ ಅಂತ ಹೇಳಿ ನಾನು ತೋರ್ಸೋ ಒಂದು ಚಿಕ್ಕ ಪ್ರಯತ್ನ. ಎಲ್ಲರ ಕುಟುಂಬದೊಳಗೂ ಹಿಂಗೆ ಇರ್ತಾವಂತ ಏನಿಲ್ರಿ, ಕೆಲವೊಂದು ಕುಟುಂಬಗಳ ಒಳಗ ಈ ಥರ ಇರ್ತೈತ್ರಿ, ಈ ಥರ ಜೀವನ ಇರ್ತೈತಿ ಅಂತ ಒಂದು ಚಿತ್ರಣ ಮಾತ್ರ ರೀ. ಕೆಲವೊಂದು ಕುಟುಂಬಗಳು ಹಂಗಿರ್ತಾವ್ರಿ, ಕೆಲವೊಂದು ಕುಟುಂಬಗಳು ಈಗ ಐತಲ್ರಿ ನಮ್ಮ ಕುಟುಂಬ ಹಿಂಗತಿ ಇರುತ್ರಿ. ಅದನ್ನ ತೋರ್ಸೋದು ಒಂದು ಪ್ರಯತ್ನ ಮಾತ್ರ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ಇದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ, ನನಗೆ ಕಾಮೆಂಟ್ನಾಗ ಒಬ್ರು ಈ ಥರ ವಿಡಿಯೋ ಯಾಕೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಹಾಕಿದ್ರು. ನೋಡ್ರಿ, ನನಗೆ ಯಾರನ್ನೂ ನೋಯಿಸುವಂಥ ಉದ್ದೇಶ ಇಲ್ಲ. ಜಗತ್ತಲ್ಲಿ ಎಲ್ಲ ಕುಟುಂಬಗಳು ಇರ್ತಾವ್ರಿ. ಈಗ ನಮ್ದೈತಲ್ಲ ಹಿಂಗೂ ಇರ್ತಾವ್ರಿ. ಎಲ್ಲಾರು ಒಟ್ಟಿಗೆ ಕೂಡಿ ಬಾಳುವಂಥ ಕುಟುಂಬಗಳು ಅದಾವು. ಅದನ್ನ ಒಂದು ತೋರಿಸುವಂಥ ಪ್ರಯತ್ನ ಮಾತ್ರ ಮಾಡ್ತಾ ಇದ್ದೀನಿ ರೀ. ಅದಕ್ಕೂ.